ಇಚ್ಛಾ ಮುಗುದಿಲ್ಲ ಇನ್ನು. ಬಡವನ ಕಣ್ಣು ಬೇಡ ಹೇಳು. How we are educated. ಒಬ್ಬ ಬಡವನ ದುಡ್ಡು ತಿನ್ನಬೇಕು ಅನ್ನುವಂಥ ಶಿಕ್ಷಿತರ ನಾವಾದ್ರೆ ನಮ್ಮ ವಿದ್ಯೆಗೆ ಬೆಲೆ ಎಲ್ಲಿ ಹೇಳಿ? ನಮ್ಮ ತೃಷ್ಣ ಮುಗದೈತೆ ಹೇಳಿ. ಒಬ್ಬ ಹೇಳ್ದಂತ, ನಮ್ಮೂರಾಗ ಹಾವು ನುಂಗ್ತಾರಂದ. ಏ ನಿಮ್ಮೂರ್ ಸುದ್ದಿ ಏನ್ ಹೇಳ್ತಿ ಬಾ, ನಮ್ಮೂರಾಗ ಸೂಜಿ ನುಂಗ್ತಾರಂದ. ಇನ್ನೊಬ್ಬ ನಮ್ಮೂರಾಗ ಡಬಣ ನುಂಗ್ತಾರ, ನಮ್ಮೂರಿಗೆ ಬಾ ಹಾವು ನುಂಗವ್ರ ಅದಾರ. ಇನ್ನೊಬ್ಬ ಬಂದ್ ಹೇಳ್ದ, ಸುಮ್ ಕೂಡ್ರಿ, ಇವೆಲ್ಲ ಏನ್ ಹೇಳ್ತೀರಿ, ಸೂಜಿ ನುಂಗೋದು, ಡಬ್ಣ ನುಂಗೋದು, ಹಾವು ನುಂಗೋದು ಯಾರಾದ್ರೂ ಮಾಡ್ಬೋದು. ನಮ್ಮೂರಿಗೆ ಬರ್ರಿ, ಆಶ್ರಯ ಮನಿಗೆ ಮನಿ ನುಂಗ್ಯಾರ, ಹೊಲಕ್ಕೆ ಹೊಲ ನುಂಗ್ಯಾರ, ದಾರಿಗೆ ದಾರಿ ನುಂಗ್ಯಾರ. ಅವು ನುಂಗಿದ್ದು ಇನ್ನೂ ಸಹಿತ ಗೊತ್ತಾಗಿಲ್ಲ, ಯಾವ MRI ಸ್ಕ್ಯಾನ್ನಾಗೂ ಸಿಕ್ಕಿಲ್ಲ. ಸೂಜಿ ಡಪ್ಪಣ ಕೊನೆಗೆ ಯಾವ ಪಾರ್ಟ್ನಾಗರ ಐತಂತ ಸ್ಕ್ಯಾನ್ ಮಾಡಿ ತೆಗೆದು ಆಪರೇಟ್ ಮಾಡಿ ತೆಗಿಬಹುದು. You cannot operate this, so intelligent. ಎಂದು ಮುಗದೈತಪ್ಪ ಮನುಷ್ಯಂದು. ಮನುಷ್ಯನೇ ಈ ಜಗತ್ತೇನಿದೆಯಲ್ಲ, ಈ ಜಗತ್ತು ಮನುಷ್ಯನ ಅವಕಾಶಗಳಿಗಾಗಿ, ಈ ಜಗತ್ತು ಅವಶ್ಯಕತೆಗಳಿಗಾಗಿ ಈ ಜಗತ್ತು ಬಹಳ ದೊಡ್ಡದೈತಿ. ನನ್ನ ಅವಶ್ಯಕತೆಗೆ ಏನು ಬೇಕೋ ಅದಕ್ಕೆ ಈ ಜಗತ್ತು ಬಹಳ ದೊಡ್ಡದಾಗ್ತೈತಿ. ಅವಶ್ಯಕತೆಯ ದೃಷ್ಟಿಯಿಂದ ನೋಡಿದ್ರ ಜಗತ್ತು ದೊಡ್ಡದಾಗ್ತೈತಿ, ಆಶಾ ದೃಷ್ಟಿಯಿಂದ ನೋಡಿದ್ರೆ ಜಗತ್ತು ಸಣ್ಣದಾಗ್ತೈತಿ ಅಷ್ಟೇ. ಅವಶ್ಯಕತೆಗಳಿಂದ ನೋಡಿದ್ರ ಈ ಜಗತ್ತಿನೊಳಗೆ ಏನೂ ಕೊರತಿಲ್ಲ. ಆಶೆಯ ದೃಷ್ಟಿಯಿಂದ ನೋಡಿದ್ರೆ ಈ ಜಗತ್ತು ಸಾಕಾಗೋದಿಲ್ಲ ಮನುಷ್ಯನಿಗೆ. ಸಂಗ್ರಹ ಇದು ಅಷ್ಟೇ. ಕೌಂಟ್ ಲಿಯೋ ಟಾಲಸ್ಟಾಯ್ ಅಂತ ಹೇಳಿ ಒಬ್ಬರು ದೊಡ್ಡ writer, Count Leo Tolstoy. Count Leo Tolstoy ಅವರು ಒಂದು ಶಾರ್ಟ್ ಸ್ಟೋರಿ ಬರೀತಾರೆ, ಒಂದು ಸಣ್ಣ ಕಥೆ ಬರೀತಾರೆ. ಆ ಕಥೆ ಏನ್ ಹೇಳ್ತಿತ್ತು ಅಂದ್ರ, ಒಬ್ಬ ರಾಜ ಇದ್ದ, ಆ ರಾಜನ ಹುಟ್ಟು ಹಬ್ಬ ಇತ್ತು. ರಾಜ ತನ್ನ ಹುಟ್ಟು ಹಬ್ಬಕ್ಕೆ ಏನ್ ಮಾಡ್ದ ಅಂದ್ರ, ಅವ ಒಂದು ಡಂಗುರ ಹಾಕಿಸಿದ. ಏನ್ ಡಂಗುರ ಹಾಕಿಸಿದ್ನಂದ್ರ, ಇವತ್ತು ನನ್ನ ಹುಟ್ಟು ಹಬ್ಬ, ನನ್ನ ರಾಜ್ಯದ ಪ್ರಜೆಗಳೆಲ್ಲ ಯಾರ್ಯಾರಿಗೆ ಏನೇನು ಬೇಕು, ಯಾರ್ಯಾರಿಗೆ ಎಷ್ಟೆಷ್ಟು ಭೂಮಿ ಬೇಕು, ಬೆಳಿಗ್ಗೆ ಸೂರ್ಯೋದಯ 6 ಗಂಟೆಗೆ ಅವ್ರು ಓಡೋದು ಶುರು ಮಾಡ್ಬೇಕು. ಕರೆಕ್ಟ್ 6 ಗಂಟೆ ಸೂರ್ಯಾಸ್ತಕ್ಕೆ ಅವ್ರು ಹೋಗಿ ಎಲ್ಲಿ ನಿಂದಿರ್ತಾರೆ, ಎಲ್ಲಿಂದ ಓಡಾಕ್ ಶುರು ಮಾಡಿರ್ತಾರ ಮತ್ ಹೋಗಿ ಎಲ್ಲಿ ನಿಲ್ತಾರ, ಅಷ್ಟು ಆಸ್ತಿ ಅವ್ರ ಹೆಸರ್ಲಿ ಅಂತ ಡಂಗರ ಸಾರಸ್ತ. ಬಂತ್ ನೋಡ್ರಿ ಬೆಳಕ್ ಹರಿದ್ರಾಗ ಊರನ್ ಮಂದಿ ವೀಲ್ ಚೇರ್ ಇದ್ದವರು ಸಹಿತ ನಡ್ಕೊಂತ ಬರಾಕತ್ರ. ಮೊದಲೆಲ್ಲ ಕಮ್ಮಗ್ ಉಣ್ಕೊಂತಿದ್ರೆಲ್ಲ, ವೀಲ್ ಚೇರ್ ಮೇಲಿದ್ರೆ ಬೇಷ್ ಅಂತಿದ್ರು ಅವ್ರು. ಯಾವಾಗ ಆಸ್ತಿ ಸಿಗ್ತೈತಿ ಅಂದ್ರು ವೀಲ್ ಚೇರ್ ಒಗದ ಬಂದ್ಬಿಟ್ರು. ಬಂದು ಎಲ್ಲ ಗೆರಿ ಹಾಕಿದ್ರು, ನಿಂತ್ರು ಮಂದಿ. ಯಾಕಂದ್ರೆ ಬೆಳಗ್ಗಿಂದ ಸಾಯಂಕಾಲ ಮಠ ಓಡ್ಬೇಕಲ್ಲ. ಸೂರ್ಯ ಉದಯಕ್ಕೆ ಓಟ ಶುರುವಾಗಿತ್ತು, ಸೂರ್ಯಾಸ್ತಕ್ಕೆ ಮುಗೀತಿತ್ತು. ಅವ್ರು ಎಷ್ಟು ಓಡ್ತಾರ ಅಷ್ಟು ಕೊಡ್ತೀನಿ ಅಂದಿದ್ದ ರಾಜ. ಅಷ್ಟು ಅವ್ರದೇ ಭೂಮಿ.
ಅವಾಗ ಎಲ್ಲರೂ ನೀರು ಕಟ್ಕೊಂಡು, ಟಿಫಿನ್ ಕಟ್ಕೊಂಡು, ಮಧ್ಯಾಹ್ನ ಊಟ ಕಟ್ಕೊಂಡು ಬಂದು ನಿಂತರು. ಗೆರಿಗೆ ಸೀಟಿ ಹೊಡೆದ್ರು ಓಡಾಕತ್ರ ಎಲ್ಲರೂ. ಓಟ ಶುರು ಆತು ಆತು ಆತು, 8:30 9 ಆತು. ಒಬ್ಬವ ಗಿಡದ ಬುಡಕ್ಕ ನೆಳ್ಳೈತಂತ ಕುಂತು ಬುತ್ತಿ ಬಿಚ್ಚಿ ನಿಂತು ತುತ್ತು ತಿನ್ಬೇಕಂದ ನೋಡ್ತಾನ, ಹಿಂದ್ ಮಂದಿ ಓಡಾಕತ್ತಿತ್ತು. ಅವ ಅಂದ, ಕುಂತ ತಿಂದ್ರೆ ನಂದು ಕಡಿಮೆ ಆಗತ್ತಂತ ಹೇಳಿ ಕಟ್ಟದ ಬುತ್ತಿ ತಿನ್ಲಿಲ್ಲ, ಓಡಾಕ್ ಶುರು ಮಾಡ. ಮತ್ತ ಓಡದ ಓಡದ ನೀರು ಕುಡಿದ್ರೆ, ನಿಂತ ನೀರು ಕುಡಿದ್ರೆ ಸಮಸ್ಯೆ ಆಗ್ತೈತಿ, ಮತ್ತೆ ಕಡಿಮೆ ಆಗ್ತೈತಿ ಅಂತ ಊಟ ಶುರು ಆಗಿತ್ತು. ಮಧ್ಯಾಹ್ನ 2:30ಗೆ ನೋಡ್ದ, ಮತ್ತ ಕುಂತ ಉಣ್ಬೇಕಂದ, ಮತ್ತ ಊಟ ನೋಡ್ದ ಹಿಂದ ಮಂದಿದ್, ಮತ್ತ ಬುತ್ತಿ ಕಟ್ಕೊಂಡು ಮತ್ತೆ ಓಡಾಕ್ ಶುರು ಮಾಡ್ದ. ಸಾಯಂಕಾಲ 5 ಗಂಟೆ ಆತು, ಬಹಳ ದಣಿವಾಗಿತ್ತು. ಕೊನೆಗೆ ಟಿಫಿನರ ಒಂದ್ ಸ್ವಲ್ಪ ತಿನ್ಬೇಕಂತ ನೋಡ್ದ, ಹಿಂದ್ ಮಂದಿ ಓಡ್ತಿತ್ತಲ್ಲ, ಅವನಿಗೆ ಅನಿಸ್ತು, ಈಗ ಅಕಸ್ಮಾತ್ ಇನ್ ಇಷ್ಟು ಬಂದೇನಿ, ಇನ್ನೊಂದು ಸ್ವಲ್ಪ ಓಡಿ ಬಿಟ್ರ 6 ಗಂಟೆ ಆಗ್ತೈತಿ, ಇಷ್ಟಕ್ಕೂ ಊಟಕ್ಕೆ ಕುಂತ್ರೆ ಇಷ್ಟು ಕಡಿಮೆ ಆಗತ್ ನಂದು. ಮತ್ ಓಡ್ದ ಓಡ್ದ, ಬಹಳ ದಣದಿದ್ದ, ಬೆಳಗ್ಗಿಂದ ಊಟ ಇಲ್ಲ ನೀರಿಲ್ಲ, ಬಿಸಿಲಾಗ ಭೂಮಿ ಸಲುವಾಗಿ ಓಡ್ತಿದ್ದ. 6 ಗಂಟೆ ಆತ ಕರೆಕ್ಟ್. ಹೋಗಿ ನಿಂತ, ದಣದಿದ್ನೆಲ್ಲ ದಪ್ಪನಂಗ್ ಹೊತ್ಕೊಂಡು ಬಿದ್ದ. ಹಂಗ ಬೀಳಿಲ್ಲ, ಹಿಂಗ ಬಿದ್ರೆ ಸ್ವಲ್ಪ ಸಿಗ್ತೈತಂತ ಮುಂದಕ್ಕೆ ಮಾಡಿ ಬಿದ್ದ. ಮತ್ತ ಸೂರ್ಯ ಮುಳುಗಿದ್ದ, ಜೀವ ಹೋಗಿತ್ತು, ಭೂಮಿ ನಕ್ತ್. ಭೂಮಿ ನಕ್ಕು ಮನುಷ್ಯಾಗ ಹೇಳ್ತು, ನೋಡು ಹಿಂಗ ಓಡ್ದವ್ರು ಭಾಳ ಅದಾರ, ನೀವೊಬ್ಬನ ಅಲ್ಲ, ಹಿಂದನು ಭಾಳ ಮಂದಿ ಓಡ್ಯಾರ, ಓಡಿದ್ದು ಸುಳ್ಳ, ಬಿದ್ದಿದ್ದಷ್ಟೇ ಖರೆ, ಇಷ್ಟ ಕೊಡ್ತೀನಿ ನಿನಗಂತ ಹೇಳ್ತು.